ಹಾಯ್ ನಮಸ್ಕಾರ ವೀಕ್ಷಕರೇ, ದರ್ಶನ್ ಅಭಿಮಾನಿಗಳಿಗೆ ಈಗೊಂದು ಬೇಸರ ತರುವಂತಹ ಸುದ್ದಿ ಬರುತ್ತಿದೆ. ಹೌದು ವೀಕ್ಷಕರೇ, ನಟ ದರ್ಶನ್ ಆಗಿರ್ಬೋದು ಅಥವಾ ಪವಿತ್ರ ಗೌಡ ಅಥವಾ ಇನ್ನಿತರ ಆರೋಪಿಗಳು ಕೋರ್ಟ್ಗೆ ಸಬ್ಮಿಟ್ ಮಾಡಿದಂತಹ ಕೆಲ ಫೋಟೋಗಳು ಇಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಹೌದು ವೀಕ್ಷಕರೇ, ಅದಲ್ಲದೆ ಇಂತಹ ಫೋಟೋಗಳನ್ನು ಲೀಕ್ ಮಾಡುವುದರಿಂದ ನಟ ದರ್ಶನ್ ಅವರ ಕುಟುಂಬಕ್ಕೆ ಯಾವ ಥರದ ಅಡ್ಡ ಪರಿಣಾಮಗಳು ಬೀಳುತ್ತದೆ ಎಂದು ಲೀಕ್ ಮಾಡಿದವರು ತಿಳಿದಿಲ್ಲ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ವೀಕ್ಷಕರೇ, ಇಂದು ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಅವರ ಕೆಲ ಓಲ್ಡ್ ಫೋಟೋಗಳು ಇಂದು ಪವಿತ್ರ ಗೌಡ ಅವರು ಇಂದು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದರು. ಆದರೆ ಕೆಲ ಕಿಡಿಗೇಡಿಗಳು ಈ ಒಂದು ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿಬಿಟ್ಟಿದ್ದಾರೆ. ಈಗ ಅಭಿಮಾನಿಗಳು ಏನೆಂದು ಹೇಳುತ್ತಾರೆಂದರೆ, ಕೋರ್ಟ್ಗೆ ಸಲ್ಲಿಸಿದಂತಹ ಈ ಪರ್ಸನಲ್ ಫೋಟೋಗಳು ಹೇಗೆ ಇವರು ಲೀಕ್ ಮಾಡಿದ್ದಾರೆಂದು ಹಾಗೂ ಅದು ಎಷ್ಟು ಮಟ್ಟಕ್ಕೆ ಸರಿ ಎಂದು ಕೋರ್ಟ್ಗೆ ಪ್ರಶ್ನೆ ಹಾಕುತ್ತಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.